ಮೊದಲನೆಯ ರಾಶಿ ಮೇಷ ರಾಶಿ. ಮೇಷ ರಾಶಿ ಅಧಿಪತಿ ಅಂಗಾರಕ. ಯುಗಾದಿ ಹಬ್ಬದಿಂದ ಅಂಗಾರಕನು ನಾಲ್ಕನೇ ಮನೆಯಲ್ಲಿದ್ದು ಶುಭ ಫಲವನ್ನು, ಗುರು ಎರಡನೇ ಮನೆಯಲ್ಲಿ ಗುರುಬಲದ ಫಲವನ್ನು ಪ್ರಭಾವವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮೇಷರಾಶಿಯವರಿಗೆ ಮೇ ಜೂನ್ ತನಕವೂ ಕೂಡ ತಾನು ಅಂದ್ಕೊಂಡಿದ್ದೆಲ್ಲ ಸಾಧನೆ ಆಗ್ತಾ ಬರುತ್ತೆ. ಆನಂತರ ಒಂದಷ್ಟು ಪರೀಕ್ಷೆಗಳು ಎದುರಾಗುತ್ತೆ. ಒಂದಷ್ಟು ಪರೀಕ್ಷೆಗಳು ಅಂದರೆ ಒಂದಷ್ಟು ಈಗ ನಾನು ಆ ಕೆಲಸ ಮಾಡದಿದ್ದರೆ ಅಪವಾದ ಬಂದ್ಬಿಡುತ್ತೇನೋ, ಅಥವಾ ನಾನು ಆ ಕೆಲಸ ಮಾಡಿರೋದ್ರಿಂದಾಗಿ ಏನಾದ್ರು ಅಪಕೀರ್ತಿನ ಅನುಭವಿಸ್ತೀನೇನೋ ಅನ್ನುವಂಥ ಆತಂಕವನ್ನು ಕಾಡುವಂತೆ ಮಾಡ್ತಾರೆ. ಹಾಗಾಗಿ ಗುರು ಮೂರನೇ ಮನೆಯಲ್ಲಿ ಸಂಚರಿಸುವ ಕಾಲದಲ್ಲಿ ಒಂದಷ್ಟು ಚಿಕ್ಕ ಪುಟ್ಟ ಅಪಕೀರ್ತಿಗಳು ಬರಬಹುದು. ಆದ್ದರಿಂದ ತಾನು ಮೌನವಾಗೇ ಇದ್ದು ಯಾವ ಕೆಲಸ ಕಾರ್ಯದಲ್ಲಿಯೂ ಅವಸರಗಳನ್ನು ಅರ್ಜೆಂಟ್ ಅರ್ಜೆಂಟ್ ಮಾಡದೆ ಅವಸರಾದಿಗಳನ್ನು ಮಾಡಬಾರದು. ಯಾಕಂದರೆ ಇಷ್ಟು ದಿನ ಗುರು ನಡೆಸ್ತಾ ಇದ್ರು, ಎಲ್ಲ ನಡೀತಾ ಇತ್ತು. ಇನ್ನು ಮುಂದೆ ದ್ವಾದಶದಲ್ಲಿ ಶನಿ ಇರ್ತಾನೆ. ಹಾಗಾಗಿ ಅವನು ಎಚ್ಚರಿಸ್ತಾ ಇರ್ತಾನೆ, ಇದನ್ನು ಮಾಡಬೇಡ, ಇದನ್ನು ಮಾಡು, ಇದನ್ನು ಮಾಡಬೇಡ, ಇದನ್ನು ಮಾಡು ಅಂತ. ಹಾಗಾಗಿ ಮೇಷರಾಶಿಯವರಿಗೆ ಮುಂದಿನ ವರ್ಷದ ಯುಗಾದಿ ಹಬ್ಬದವರೆಗೂ ಉತ್ತಮ ಯೋಜನೆಗಳು ಬರುತ್ತೆ. ಆ ಯೋಜನೆಗಳನ್ನು ನಾನು ಕಷ್ಟ ಅನ್ಕೋಬಾರದು. ಆ ಯೋಜನೆಗಳನ್ನೇ ನಾನು ಸವಾಲಾಗಿ ತಗೊಂಡು ಮುಂದುವರಿಬೇಕು.